ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತಹ ಶಕ್ತಿ ಯೋಜನೆಯ ಎಫೆಕ್ಟ್ ರಾಯಚೂರು ಜಿಲ್ಲೆಯಲ್ಲಿ ಇನ್ನೂ ತಗ್ಗಿಲ್ಲ. ಪ್ರಯಾಣಿಕರು ಬಸ್ ನಿಲ್ದಾಣದಲ್ಲಿ ಬಸ್ಸಿನ ಸೀಟಿಗಾಗಿ ಓಡಾಟ ಹೊಡೆದಾಟ ಇನ್ನೂ ಮುಂದುವರೆದಿದೆ. ಹೌದು, ಮಂತ್ರಾಲಯ, ಸಿಂಧನೂರು, ಲಿಂಗಸುಗೂರು ಭಾಗಕ್ಕೆ ತೆರಳಬೇಕು ಎಂದರೆ ಇಲ್ಲಿ ಪ್ರಯಾಣಿಕರು ಹರಸಾಹಸ ಮಾಡುವ ಒಂದು ಪ್ರಸಂಗ ಪ್ರತಿನಿತ್ಯ ನಿರ್ಮಾಣವಾಗುತ್ತಿದೆ. ಇನ್ನು ಶಕ್ತಿ ಯೋಜನೆ ಜಾರಿಯಾಗಿ ಒಂದು ವರ್ಷ ಕಳೆದರೂ ಕೂಡ ಈ ಒಂದು ಶಕ್ತಿ ಯೋಜನೆಯ ಎಫೆಕ್ಟ್ ಇನ್ನೂ ಕಡಿಮೆಯಾಗಿಲ್ಲ ಎಂಬುದು ಈ ಒಂದು ದೃಶ್ಯಗಳನ್ನು ನೋಡಿದರೆ ಗೊತ್ತಾಗುತ್ತದೆ. ಇನ್ನು ಸಾರಿಗೆ ಇಲಾಖೆ ಹೆಚ್ಚಿನ ಬಸ್ಗಳನ್ನು ಒದಗಿಸಿದರೂ ಕೂಡ ಇಲ್ಲಿ ಪ್ರಯಾಣಿಕರನ್ನ ತಗ್ಗಿಸುವುದು ಅಥವಾ ನಿಯಂತ್ರಣ ಮಾಡುವುದು ಆಗುತ್ತಿಲ್ಲ.